ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಶ್ರೀ ಮಹಾಲಕ್ಷ್ಮಿ ಮಾಯಿ ಶ್ರೀ ಮಾತಾ ಕಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಪರಿತ್ರಾಣಪರಾಯಣೆ ಸರ್ವಸಾರ್ಥಿ ಹರಿ ದೇವಿ ನಾರಾಯಣಿ ಯಾರಕ್ತ ಅಂಬುಜವಾಸಿನಿ ವಿಲಾಸಿನಿ ಚಂಡಾಂಶ ತೇಜಸ್ವಿನಿ ಯಾರಕ್ತ ರುಧಿರಂಬರ ಹರಿಪ್ರಿಯೆ ಯಾ ಶ್ರೀ ಮನೋವಾದಿನಿ ಯಾರಕ್ತಾಕ್ಷರ ಮಂತ್ರನಾಥ ಕಥಿತ ಕರವೀರ ವಾಸಿನಿ ಮಹಾಲಕ್ಷ್ಮೀ ದೇವಿ ಸರಸ್ವತಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ.
ನಮೋಸ್ತುತೆ.
ಸ್ವಲ್ಪ ಗಂಟೆ ಬಾರಿಸ್ರು.
ದೇಶದ ವೀರ ಯೋಧರಿಗೆ ಬೋಲೋ ಭಾರತ್ ಮಾತಾ ಕಿ. ಗೋಕಾಕ್ ಮಹಾಲಕ್ಷ್ಮಿ ದೇವಿಗೆ.
भारत माता की जय। भारत माता की जय। वंदे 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 जय।
ನಮ್ಮಲ್ಲಿ ಅಮಾಯಕರನ್ನ ಹತ್ಯೆ ಮಾಡಿದಂಥ ಅಲ್ಲಿಯ ಭಯೋತ್ಪಾದಕರ ವಿರುದ್ಧ ಪಾಕಿಸ್ತಾನದಲ್ಲಿ ಹೋಗಿ ನಮ್ಮ ಸೈನಿಕರು ಅವ್ರನ್ನ ಅಲ್ಲಿ ಒಂದು ನಾಶ ಮಾಡಿ ಬಂದಂಥ ಒಂದು ಸಂದರ್ಭದಲ್ಲಿ ನಮ್ಮ ಸೈನಿಕರಿಗೆ ಒಂದು ನಾವು ನೈತಿಕ ಸ್ಥೈರ್ಯವನ್ನು ತುಂಬುದು ಹಾಗೂ ಇನ್ನು ಮುಂದೆ ಒಂದು ವೇಳೆ ಜರುಗಿದರೆ, ಯುದ್ಧ ಜರುಗಿದರೆ ಅದರಲ್ಲಿ ಅವರಿಗೆ ಜಯ ಸಾಧಿಸಲಿ ಅಂತೇಳಿ ನಮ್ಮ ಗ್ರಾಮ ದೇವತೆ ಮಹಾಲಕ್ಷ್ಮಿ ಹತ್ರ ನಾವೆಲ್ಲ ಪೂಜೆ ಸಲ್ಲಿಸಿ ಕೇಳ್ಕೊಳ್ತಾ ಇದ್ದೀವಿ.
ನಾವು ಭಾರತೀಯರು ಇಡೀ ದೇಶಾದ್ಯಂತ ನಮ್ಮ ಭಾರತೀಯ ಸೈನಿಕರೇನು ಇವತ್ತು ಈ ಮೊನ್ನೆ ಏನು ನಮ್ಮ ಪ್ರವಾಸಿಗರು ಅನ್ನ ಸೆದೆ ಪಡೆದ್ರು, ಕೊಂದಿದ್ರು, ಆ ಹಂತಕರನ್ನ ವಿರುದ್ಧ ಪಾಕಿಸ್ತಾನದಲ್ಲಿ ಏನು ಅಡಗಿಕೊಂಡಿದ್ದಾರೆ, ಅಲ್ಲೇನು ಅವರು ವಸಾಹತುಗಳದಾವ, ಅವರ ಮೇಲೆ ಈಗಾಗಲೇ ನಮ್ಮ ಭಾರತದ ಸೈನಿಕರು ದಾಳಿಯನ್ನು ಮಾಡಿ ಸುಮಾರು 9ಕ್ಕಿಂತ ಹೆಚ್ಚು ವಸಾಹತುಗಳನ್ನ ಧ್ವಂಸಗೊಳಿಸಿದ್ದಾರೆ. ನಮ್ಮ ಭಾರತೀಯ ಸೈನ್ಯದ ಒಂದೇ ಉದ್ದೇಶ ಅಂದ್ರೆ ಇವತ್ತು ಪಾಕಿಸ್ತಾನ ಇರ್ತಕ್ಕಂಥ ಎಲ್ಲ ಹಂತಕರನ್ನ ಸೆದೆ ಬಿಡ್ತಕ್ಕಂಥದ್ದು ಒಂದು ಉದ್ದೇಶ ಇದೆ. ಅದಕ್ಕೆ ನಾವು ಯಾವತ್ತೂ ಯಾವುದೇ ಒಂದು ನಾವು ಉಗ್ರರನ್ನ ಸೆದೆ ಬಡಿದು ಮತ್ತು ನಾವು ಭಾರತೀಯರು ಯಾವಾಗಲೂ ಶಾಂತಿಯುತವಾಗಿ ನಾವು ಯುದ್ಧವನ್ನ ಮಾಡೋದಾಗಲಿ, ಶಾಂತಿ ಪ್ರಿಯರು ನಾವು. ಅದಕ್ಕೆ ನಾವು ಇವತ್ತು ದೈವ ಮತ್ತು ಹಿಂದುತ್ವ, ದೇವರ ಮೇಲೆ ನಾವೆಲ್ಲರೂ ನಂಬಿಕೆ ಇಟ್ಟವರು. ಅದಕ್ಕೆ ಇವತ್ತು ಇಡೀ ದೇಶಾದ್ಯಂತ ಮತ್ತು ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಎಲ್ಲರೂ ಸೇರಿ ಗೋಕಾಕ್ ಮತಕ್ಷೇತ್ರ ವಿಧಾನಸಭೆಯಿಂದ ಇಲ್ಲಿ ಲಕ್ಷ್ಮೀ ದೇವರ ಗುಡಿಯಲ್ಲಿ ನಮ್ಮ ಯೋಧರಿಗೆ ಜಯ ಸಿಗಲಿ, ನಮಗೆ ಜಯ ಸಿಗಲಿ, ಅವರಲ್ಲಿ ಒಳ್ಳೆಯ ಶಕ್ತಿಯನ್ನ ತುಂಬಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ದೇವಿ ಪೂಜೆಯನ್ನು ಇವತ್ತು ನಾವೆಲ್ಲರೂ ಕೂಡಿ ಇಲ್ಲಿ ಸಾಂಕೇತಿಕವಾಗಿ ನೆರವೇರಿಸಿದ್ವಿ. ಇವತ್ತು ಅವರೇನ ಕಾರ್ಯವನ್ನು ಮಾಡಿದ್ದಾರೆ, ಅವ್ರದ್ದು ಒಂದು ನಾವು ಇಲ್ಲಿ ಇವತ್ತು ನಾವು ಹೆಮ್ಮೆಯನ್ನು ಪಡಬೇಕಾಗ್ತದೆ, ಅವರನ್ನು ಪ್ರಶಂಸಿಸಬೇಕಾಗ್ತದೆ.
ಲಕ್ಷ್ಮೀ ಸನ್ನಿಧಾನದಲ್ಲಿ ಇವತ್ತು ನಾವು ಒಂದು ಪ್ರಾರಂಭಿಕವಾಗಿ ನಾವು ಇದು ವಿಜಯೋತ್ಸವ ಆಚರಿಸ್ತಾ ಇದ್ದೇವೆ. ಇವತ್ತು ನಮ್ಮ ಸೈನಿಕರು ಶತ್ರು ರಾಷ್ಟ್ರದಲ್ಲಿ ಒಳತನಕ ಹೋಗಿ, 400-500 ಕಿಲೋಮೀಟರ್ ಇದು ಒಳತನಕ ಹೋಗಿ ವೀರ ಯೋಧರು ಭಯೋತ್ಪಾದಕರ, ಕೇವಲ ಭಯೋತ್ಪಾದಕರ ಅಡಗು ತಾಣಗಳ ಮೇಲೆ, ಏಕ್ದಮ್ ನಿರ್ದಿಷ್ಟವಾಗಿ ಅಡಗು ತಾಣಗಳ ಮೇಲೆ ಗುರಿ ಇಟ್ಟು ಧ್ವಂಸ ಮಾಡಿದಂತಹ ನಮ್ಮ ವೀರ ಯೋಧರಿಗೆ ಇವತ್ತು ನಾವು ಪ್ರೇರಣೆಯಾಗಿ ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿಜಯೋತ್ಸವ ಆಚರಿಸ್ತಾ ಇದ್ದೇವೆ. ಬರುವ ದಿವಸದಾಗ ಇವತ್ತು ಆಪರೇಷನ್ ಸಿಂಧೂರ್ ಅಂತ ಏಕೇಶಿಂದ ಮೋದಿ ಅವರು ಏನು ಹೇಳಿದಾರಲ್ಲ, ಅದು ಪೂರ್ಣ ಪ್ರಮಾಣದಾಗ ಪಾಕಿಸ್ತಾನದಲ್ಲಿ ಇದ್ದಂತಹ ಎಲ್ಲ ಅಡಗು ತಾಣಗಳು ನಿರ್ಮೂಲನೆ ಆಗೋ ತನಕ ಇದು ಭಾರತದ ಸೈನಿಕರು, ಯೋಧರು, ಏರ್ಫೋರ್ಸ್ ಇದ್ದದ್ದು ಟಾರ್ಗೆಟ್ ಇಟ್ಟು ಮೋದಿ ಅವರಿಗೆ ನಾವು ಒಂದೇ ಒಂದು ಕೇಳ್ಕೊತೀವಿ, ಪೂರ್ಣ ಪ್ರಮಾಣದಾಗ ಪಾಕಿಸ್ತಾನದಲ್ಲಿದ್ದಂತಹ ಎಲ್ಲ ಉಗ್ರ ತಾಣಗಳು ನಾಶ ಆಗ್ಬೇಕಂತ ಹೇಳಿ ಭಾರತೀಯ ಜನತಾ ಪಕ್ಷದ ಗೋಕಾಕ ವತಿಯಿಂದ ಅವರಿಗೆ ನಾವು ವಿನಂತಿ ಮಾಡ್ತೀವಿ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ವಿಶೇಷ ಪೂಜೆಯನ್ನು ಕಳೆದ ಏಪ್ರಿಲ್ 22ನೇ ತಾರೀಕಿನಲ್ಲಿ ನಮ್ಮ ಭಾರತ ದೇಶದಂತ ಹೋದಂತ ನಮ್ಮ ಭಾರತೀಯರು ಪ್ರವಾಸಕ್ಕಂತ ಪಲಗಾಂವ್ ಗ್ರಾಮಕ್ಕೆ ಹೋಗಿದಿರ್ತಾರೆ. ಅಲ್ಲಿ ಉಗ್ರರು ಅಟ್ಟಹಾಸ ಮೆರೆದು ನಮ್ಮ 26 ಜನ ಪ್ರವಾಸಿಗರನ್ನು ಹೆಣ್ಣು ಮಕ್ಕಳ ಎದುರನೇ ನೀವು ಹಿಂದೂಗಳ ಅಂತ ಹೇಳಿ ಹಣಿಗೆ ಗುಂಡಿಟ್ಟು ಕೊಂದಿರ್ತಾರೆ. ಅದೇ 12 ದಿವಸ ಆಗುತ್ತೆ ಇನ್ನು ಕೊಂದು. 12 ದಿವಸ ಮಟ್ಟ ಇವ್ರು ಏನ್ ಮಾಡ್ತಾ ಇದಾರೆ ಅಂತ ಕಾಯ್ತಾ ಇರ್ತಾರೆ. ಆದ್ರ ಅದಕ್ಕ ನಮ್ಮ 26 ಮಂದಿ ತೀರ್ಕೊಂಡಂತ ವಿಧವೆಯರಾಗಿರ್ತಾರೆ. ಆ ಸಿಂಧೂರ್ ಅಂತ ಒಂದು ಏನು ಒಂದು ಹೆಸರು ಇಡ್ತಾರೆ ಮತ್ತು ಪ್ರಧಾನಿ ಮೋದಿ ಅವರು ಸಿಂಧೂರ್ ಅಂತ ಕಳ್ಕೊಂಡಂತ ಈ ನಮ್ಮ ತಾಯಂದ್ರ ಹೆಸರಿನಲ್ಲೇ ಈ ಒಂದು ದಾಳಿಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮಾಡಿ 30, 70 ಜನರನ್ನ ಇವತ್ತು ಇಲ್ಲಿವರೆಗೂ ಉಗ್ರಗಾಮಿಗಳನ್ನ ನಷ್ಟ ಮಾಡಿದ್ದಾರೆ. ಸುಮಾರು 15ರಿಂದ 20ರವರೆಗೆ ದಾಳಿ ಮಾಡಿದ್ದಾರೆ. ಇಡೀ ಭಾರತ ದೇಶವೇ ನಾವು ಇಡೀ ಮೋದಿಯವರ ಸರ್ಕಾರಕ್ಕೆ ನಾವು ನಿಲ್ಲುತ್ತೇವೆ. ಇಡೀ ಎಲ್ಲರೂ ಒಗ್ಗಟ್ಟಾಗಿ ನಾವು ಅವರ ಶಕ್ತಿ ತುಂಬುತ್ತೇವೆ. ಹಾಗೂ ಇಡೀ ಪಾಕಿಸ್ತಾನವೇ ಈ ತರ ಒಂದು ಹೋದ್ರೆ ಪಾಕಿಸ್ತಾನ ನೆಲನೇ ಉಳಿಯುವುದಿಲ್ಲ ಅಂತ ಹೇಳಿ ಈ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.